Welcome back to my home tour. Sorry, ನಂದಲ್ಲ, ನಮ್ಮ ಮೇನ್ ಅಟ್ರಾಕ್ಷನ್ ದೇವ್ರ ಮನೆ. ಇವತ್ತು ಗೊತ್ತು, ಡ್ರೆಸ್ಸಿಂಗ್ ಟೇಬಲ್ಲು ನಾನು ಫಸ್ಟ್ ಸ್ಯಾಲ್ರಿ ತೊಗೊಂಡಿರೋಂಥ ತುಂಬ ಪುಟ್ಟ ಕಿಚನು.
ನಾನು ಬರ್ತಾ ಇಲ್ಲ.
ಬನ್ನಿ ನೋಡೋಣ ಏನಂತಾರೆ ಇದನ್ನ, ಆಟಕ್ಕೆ ಒಂದು ಬಕೆಟ್ ಏನೋ what ever ಏನಂತ ಗೊತ್ತಿಲ್ಲ, ಒಂದು stand.
ಬಾಕ್ಸ್ ಪಾತ್ರೆ ತಗೊಳ್ಳಿ, ನೀರು ತಗೊಳ್ಳಿ.
Hello, welcome back to my YouTube channel Roopa vlogs Kannada. ಇವತ್ತು ನಾನು ಬ್ಯಾಂಗ್ಳೂರ್ಗೆ ಬಂದಿದ್ದೀನಿ, ನಮ್ಮಮ್ಮ ಮನೇಲಿ ಇದ್ದೀನಿ. ಸೊ ನಮ್ಮಮ್ಮ ಮನೆಯ home tour ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ತುಂಬ ಚಿಕ್ಕ ಮನೆ, ಬ್ಯಾಂಗ್ಳೂರಲ್ಲಿರೋಂಥ ಪುಟ್ಟ ಮನೆನ ನಾನು home tour ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಒಂದು ವೇಳೆ ಈ ವಿಡಿಯೋನಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮೇನ್ ಡೋರ್ ಮೇನ್ ಡೋರ್ ಆಪೋಸಿಟಲ್ಲೇ ಒಂದು ಚೇರ್ ಹಾಕಿದ್ದೀವಿ. ಇಲ್ಲಿ ಒಂದು ಟೈಲರಿಂಗ್ ಮಷಿನ್, ಅದ್ರ ಮೇಲೆ ನಮ್ಮ ಫ್ಯಾಮಿಲಿ ಫೋಟೋಸ್ ಈ ವಾಲಲ್ಲೇ ಹಾಕಿದ್ದೀವಿ. ಆಪೋಸಿಟಲ್ಲೇ, ಡೋರ್ ಆಪೋಸಿಟಲ್ಲೇ ಬಂತು ಅಂದರೆ ಒಂದು ದಿವಾನ್ ಕಾಟ್ ಹಾಕಿದ್ದೀವಿ, ಅದ್ರ ಪಕ್ಕ ಒಂದು ಟೀ ಪಾಯ್ ಇದೆ. ಅದಾದಮೇಲೆ ಇಲ್ಲಿ ಒಂದು ವಾಷಿಂಗ್ ಮಿಷಿನ್ ಇಟ್ಟಿದ್ದೀವಿ. ತುಂಬ ಹಳೆಯ washing machine, ten to twelve years ಆಗಿದೆ ಈ ವಾಷಿಂಗ್ ಮಿಷಿನ್ಗೆ. ಇಲ್ಲೇ ವಾಶ್ರೂಮ್ ಇದೆ, ವಾಶ್ರೂಮ್ ಏನು ತೋರಿಸೋ ಅವಶ್ಯಕತೆ ಇರೋದಿಲ್ಲ. ಇಲ್ಲಿ ಬಂದು ರೂಮು, ಪುಟಾಣಿ ರೂಮು ನಮ್ಮದು, ಬನ್ನಿ ನೋಡೋಣ. ಆ್ಯಂಡ್ ಇದು ಬಂದು ನಾವು ಯೂಸ್ ಡೈಲಿ ಯೂಸ್ ಮಾಡೋವಂಥ ಬಟ್ಟೆಗಳನ್ನ ಹ್ಯಾಂಗ್ ಮಾಡ್ಕೊಂಡಿದ್ದೀವಿ. ಇದು ಡ್ರೆಸ್ಸಿಂಗ್ ಟೇಬಲು, ನಾನು ಫಸ್ಟ್ ಸ್ಯಾಲ್ರಿಲಿ ತೊಗೊಂಡು
ನಾನು ಬರ್ತಾ ಇಲ್ಲ.
ಗೊತ್ತು. ಡ್ರೆಸ್ಸಿಂಗ್ ಟೇಬಲ್ಲು ನಾನು ಫಸ್ಟ್ ಸ್ಯಾಲ್ರಿ ತೊಗೊಂಡಿರೋಂಥದ್ದು. ಇದು ನನ್ನ ಬರ್ಡೇಗೆ ನನ್ನ ಫ್ರೆಂಡ್ ಗಿಫ್ಟ್ ಮಾಡಿರೋವಂಥದ್ದು. ಎಸ್, ಇದು ಫಸ್ಟು ಟಿ ವಿಗೋಸ್ಕರ ಯೂಸ್ ಮಾಡ್ತಾಯಿದ್ವಿ ಟೇಬಲ್ನ. ಬಟ್ ಈ ಈ ಮನೇಲಿ ಅವಶ್ಯಕತೆ ಇಲ್ಲ, ಸೊ ಅದಕ್ಕೋಸ್ಕರ ರೂಮಲ್ಲೇ ಹಾಕ್ಬಿಟ್ಟಿದ್ದೀವಿ. ಏನಾದರೂ ಬೇರೆ ಥಿಂಗ್ಸ್ಗಳೆಲ್ಲ ಇಟ್ಕೊಳ್ಳೋಕ್ಕೆ ಯೂಸ್ ಆಗುತ್ತೆ ಅಂತ ಹೇಳಿ ಇಟ್ಟಿದ್ದೀವಿ. ಈ ಡೈಲಿ ಯೂಸ್ ಮಾಡೋ ಅಂಥ ದಿಂಬು, ಬೆಡ್ಶೀಟ್ಗಳು ಅದನ್ನೆಲ್ಲ ಇಲ್ಲಿ ಜೋಡಿಸಿಟ್ಟಿದ್ದೀವಿ. ಇದು ಬಂದು ಕಬೋರ್ಡು, ಇವರೇ ಅಟ್ಯಾಚ್ ಮಾಡಿದ್ದಾರೆ. ಸೊ ಇಲ್ಲಿ ಡೈಲಿ ಯೂಸ್ ಮಾಡುವಂಥ ಬಟ್ಟೆಗಳನ್ನೆಲ್ಲ ಇಟ್ಟಿದ್ದೀವಿ. ಇದು ಸಿಂಪಲ್ ಚಿಕ್ಕದು ಮಂಚ, ಇದನ್ನು ಕೂಡ ಅಟ್ಯಾಚ್ಡು. ಇದು ನಮ್ದಲ್ಲ, ಓನರೇ ಅಟ್ಯಾಚ್ ಮಾಡಿಬಿಟ್ಟಿದ್ದಾರೆ. ಇದರಲ್ಲಿ ಕೂಡ ಕಬೋರ್ಡ್ ಇದೆ, ಅದರಲ್ಲೂ ಕೂಡ ಬಟ್ಟೆಗಳನ್ನ ಇಟ್ಟಿದ್ದೀವಿ. ಆ್ಯಂಡ್ ಮೇಲೆಲ್ಲ ಪಾತ್ರೆ ಸಾಮಾನು ಜೋಡಿಸ್ಕೊಂಡಿದ್ದೀವಿ, ಮೇಲೆಲ್ಲ ಕಬೋರ್ಡ್ಸ್ ಇದೆ. ಎಸ್, ಇಷ್ಟೇ ನಮ್ಮ ರೂಮ್. ರೂಮ್ ಬಾಗಿಲನ್ನ ಕ್ಲೋಸ್ ಮಾಡಿದ್ರೆ ಇಷ್ಟೇ ಚಿಕ್ಕ ರೂಮು. ಸೊ ರೂಮ್ ರೈಟ್ ಸೈಡಲ್ಲಿ ಬಂದರು ಅಂದರೆ ನಮ್ಮ ಮನೆಯ ಮೇನ್ ಅಟ್ರಾಕ್ಷನ್ ದೇವ್ರ ಮನೆ. ಇವತ್ತು ಶುಕ್ರವಾರ ಮತ್ತು ವೈಕುಂಠ ಏಕಾದಶಿ ಇರೋದ್ರಿಂದ ಪೂಜೆ ಮಾಡಿದ್ದೀವಿ. ಸೊ ನನ್ನ ತೆಗಿತಾ ಇದೆ ಅಲ್ವಾ, ದೇವ್ರ ಮನೆಯಿಂದ ಪಕ್ಕದಲ್ಲೇ ಟಿ ವಿ ಯೂನಿಟ್ ಇದೆ, ಇದು ಕೂಡ attached.
ಹ್ಞೂ, ತೆಗ್ದು ನೀವು ಬರ್ತೀರ.
So single T V ಇಟ್ಟು ಟಿ ವಿಗೆ ಸಂಬಂಧಪಟ್ಟಿರೋ ಸ್ವಿಚ್ ಬಾಕ್ಸಸ್ಸು ಆ್ಯಂಡ್ ರಿಮೋಟ್ಸ್ ಎಲ್ಲ ಇಲ್ಲಿ ಇಟ್ಟಿದ್ದೀವಿ. ಇಲ್ಲೆಲ್ಲ ಯೂಸ್ಡ್ ಥಿಂಗ್ಸು, ಸೆಟಲ್ ಬಾಕ್ಸ್ ಅದೇನೇನೋ ಇಟ್ಟಿದ್ದಾರೆ ನಮ್ಮಮ್ಮ, ಅದೇನು ಅಂತ ಗೊತ್ತಿಲ್ಲ. ಇಲ್ಲೂ ಒಂದು ಡ್ರಾಯರ್ ಇದೆ, ಇಲ್ಲೂ ಒಂದು ಡ್ರಾಯರ್ ಇದೆ, ಇಲ್ಲೂ ಯೂಸ್ ಆಗುವಂಥ ಥಿಂಗ್ಸ್ಗಳನ್ನೆಲ್ಲ ಇಟ್ಕೊಂಡಿದ್ದಾರೆ. ಅದ್ರ ಪಕ್ಕದಲ್ಲೇ ಒಂದು ಚಿಕ್ಕ ಸಿಂಗಲ್ ಡೋರು ಫ್ರಿಜ್ಜು, ಇದರೊಳಗಡೆ ಏನಿದೆ ಅಂತ ತೋರಿಸೋ ಅವಶ್ಯಕತೆ ಇರೋದಿಲ್ಲ. ಅಲ್ಲಿಂದ ರೈಟಿಗೆ ಬಂದರು ಅಂದರೆ ನಮ್ಮ ಮನೆಯ ಪುಟ್ಟ ಕಿಚನ್, ತುಂಬ ಪುಟ್ಟ ಕಿಚನು. ಬನ್ನಿ ನೋಡೋಣ ಏನಿದೆ ಅಂತ ಹೇಳಿ.
ಇಲ್ಲಿ ಬಂತು ಅಂದರೆ ಒಂದು ಟೇಬಲ್ ಹಾಕ್ಬಿಟ್ಟು ಅದರಲ್ಲಿ ವಾಟರದು ಇದಿಟ್ಟಿದ್ದೀವಿ ಬಾಟಲು. ಅದಾದಮೇಲೆ ರೈಟ್ ಸೈಡಲ್ಲಿ ಇನ್ನೇನು ಗ್ರಾಸರೀಸ್ ಎಲ್ಲ ಸ್ವಲ್ಪ ಏನಾಗುತ್ತೋ ಅದನ್ನೆಲ್ಲ ಗ್ರಾಸರೀಸ್ನೆಲ್ಲ ಇಟ್ಕೊಂಡಿದ್ದೀವಿ. ಇಲ್ಲಿ ಪಾತ್ರೆಗಳು ಇಟ್ಟಿದ್ದೀವಿ. ಮಿಕ್ಸಿ ಮತ್ತು ಹಾಟ್ ಬಾಕ್ಸು ಮತ್ತು ಒಗ್ಗರಣೆ ಡಬ್ಬಿನೆಲ್ಲ ಇಲ್ಲಿ ಇಟ್ಟಿದ್ದೀವಿ. ಅಡುಗೆ ಮಾಡಿರೋ ತಪ್ಪಲೆಗಳು ಆ್ಯಂಡು ಏನಂತಾರೆ ಮಸಿಯುವಂಥದ್ದು ಮತ್ತು ಚಪಾತಿ ಒತ್ತುವಂಥದ್ದು ಮತ್ತು ಫಿಲ್ಟ್ರ್ ಕಾಫಿ ಮಾಡೋದೆಲ್ಲ ಇಲ್ಲಿ ಇಟ್ಕೊಂಡಿದ್ದೀವಿ. ಪಾತ್ರೆ ತೊಳೆದು ಹಾಕೋಕೆ ಅಂತ ಹೇಳಿ ಒಂದು ಬಾ ಇದು ಏನಂತಾರೆ ಇದನ್ನು
ಬಾಕ್ಸ್ ಪಾತ್ರೆ ತೊಳಿ ನೀರು ತಳ್ಳಿ.
ಹಾಕೋಕ್ಕೆ ಒಂದು ಬಕೆಟ್ ಏನೋ what ever ಏನು ಅಂತ ಗೊತ್ತಿಲ್ಲ, ಒಂದು ಸ್ಟ್ಯಾಂಡ್ ಪಾತ್ರೆ ತೊಳೆದು ಹಾಕೋಕ್ಕೆ ಅಂತ ಹೇಳಿ ಒಂದು ಸ್ಟ್ಯಾಂಡ್ ಇಟ್ಟಿದ್ದೀವಿ.
ಹಾಂ ಹಾಂ
ಇಲ್ಲೂ ಕೂಡ ಒಂದು ತಟ್ಟೆ ಸ್ಟ್ಯಾಂಡ್ ಹ್ಯಾಂಗ್ ಮಾಡಿದ್ದೀವಿ. ಹ್ಯಾಂಗ್ ಮಾಡಿರಲಿಲ್ಲ, ಇವಾಗ ಸ್ವಲ್ಪ ಪಾತ್ರೆಗಳು ಜಾಸ್ತಿ ಇರೋದ್ರಿಂದ ಹ್ಯಾಂಗ್ ಮಾಡಿದ್ದೀವಿ. ದೂರ ಹೋಗು ದೂರ.
ಹ್ಞೂ
ಇದು ಒಂದು ಅವರೇ ಅಟ್ಯಾಚ್ ಮಾಡಿದ್ದಾರೆ. ಇದರಲ್ಲೂ ಕೂಡ ಗ್ರಾಸರೀಸ್ ಇಟ್ಟಿದ್ದೀವಿ ನೋಡಿ. ಎಲ್ಲ ಸ್ಟೀಲ್ ಬಾಕ್ಸಲ್ಲಿ ಗ್ರಾಸರೀಸ್ನೆಲ್ಲ ಇಟ್ಟು ಹಿಂಗೆ ಅರೇಂಜ್ ಮಾಡ್ಕೊಂಡಿದ್ದೀವಿ. ಇದೆಲ್ಲ ಪ್ಲಾಸ್ಟಿಕ್ ಬಾಕ್ಸಸ್ಸು, ಟೀ ಪುಡಿ, ಕಾಫಿ ಪೌಡರು ಇಲ್ಲೆಲ್ಲ ಇಟ್ಟಿದ್ದೀವಿ. ಇಲ್ಲಿ ಮಿಕ್ಕಿದೆಲ್ಲ ಇಟ್ಟಿದ್ದೀವಿ. ಇಲ್ಲಿ ಗ್ಲಾಸಸ್ನ ತೊಳೆದು ಇಲ್ಲಿ ಇದ್ರೊಳಗಡೆ ಇಟ್ಕೊತೀವಿ, ಎಮರ್ಜೆನ್ಸಿ ಬೇಗ ಸಿಗುತ್ತೆ ಅಂತ ಹೇಳಿ. ಇದು ಸೋಪು ಮತ್ತು ಸ್ಕ್ರಬ್ನೆಲ್ಲ ಇಟ್ಕೊಳ್ಳೋಕ್ಕೆ. ಇದು ಸಿಂಕ್ ಏರಿಯಾ. ಇಲ್ಲೆಲ್ಲ ಅಕ್ಕಿ ಹಿಟ್ಟು, ಅಕ್ಕಿ, ರಾಗಿ, ಗೋಧಿ ಅದನ್ನೆಲ್ಲ ಇಲ್ಲಿ ಇಟ್ಟಿದ್ದೀವಿ.
ಸಿಲಿಂಡರು.
ಸಿಲಿಂಡ್ರು ಕೂಡ ಅಲ್ಲೇ ಇಟ್ಟಿದ್ದೀವಿ. ಆ್ಯಂಡ್ ಇಲ್ಲಿ ಸಿಂಕಿಗೆ ಸಂಬಂಧಪಟ್ಟಿರೋ ಐಟಮ್ನೆಲ್ಲ ಇಲ್ಲಿ ಇಟ್ಟಿದ್ದೀವಿ. ಈ ಸ್ಟ್ಯಾಂಡಲ್ಲಿ ನಮ್ಗೆ ರೇರಾಗಿ ಯೂಸ್ ಮಾಡುವಂಥ ಪಾತ್ರೆಗಳನ್ನೆಲ್ಲ ಇದು ಒಳಗಡೆ ಇಟ್ಟಿದ್ದೀವಿ. ಇಷ್ಟೇ ನಮ್ಮಮ್ಮ ಮನೆಯ home tour. ತುಂಬ ಪುಟಾಣಿ ಮನೆ, ಬಟ್ ರೇಟ್ ಮಾತ್ರ ತುಂಬ ಜಾಸ್ತಿ ಇದೆ ಈ ಏರಿಯಾದಲ್ಲಿ. ಸೊ ನಮ್ಮಮ್ಮ ಅಪ್ಪ ಇರೋದಕ್ಕೆ ಇಷ್ಟೇ ಸಾಕು. ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.